ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಶರುನ ಲಾಕ್ ಮಾಡಿದ್ದಾಗಿದೆ. ಹೆಗ್ಲು ಮುಟ್ಟಿ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟಿ ಬಂದು ನೋಡ್ಕೋತಿದ್ದಾರೆ ಇಲ್ಲಿ ಶರು. ಹಾಗಾದರೆ ಇಲ್ಲಿ ಅಬ್ಬಕ್ಕ ದತ್ತನ ಮುಂದೆ ಶರುವಿನ ಮುಖವಾಡ ಬಟಾವೈಲಾಗ ಹೋಯ್ತಾ. ಶರು ಆ ಒಂದು ಒಡವೆ ವಿಷಯದಲ್ಲಿ ಸಿಕ್ಕಿಬಿದ್ಲ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ತನ್ನ ಮಾಟಿನ ಹುಡುಕ್ಬೇಕಿದ್ರೆ ದತ್ತನ ರೂಮಲ್ಲಿ, ದತ್ತನ ಕಬೋರ್ಡಲ್ಲಿ ಇಂಪನ ಹಾಕಿದಂತಹ ಒಡವೆಗಳು ಸಿಗುತ್ತೆ. ಅದನ್ನು ನೋಡಿದ್ದೇ ದೃಷ್ಟಿಗೆ ಅಚ್ಚರಿಯಾಗುತ್ತೆ. ಇಂಪನ ಒಡವೆಗಳು ಇಲ್ಲದ ಹಾಗಿದ್ರೆ ಖಂಡಿತ ಇದರ ಹಿಂದಿನ ಕೈ ಯಾರ್ದು ಅನ್ನೋದು ದೃಷ್ಟಿಗೆ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಇದನ್ನು ಅಬ್ಬಕ್ಕನ ಮುಂದೆ ತಂದು ಶರುವಿನ ಬಂಡವಾಳವನ್ನು ಬಟಾ ಬಯಲು ಮಾಡಬೇಕು, ಶರುಗೆ ಬಿಸಿ ಮುಟ್ಟಿಸ್ಬೇಕು ಅಂತ ದೃಷ್ಟಿ ಅನ್ಕೋತಾರೆ. ಇದರ ನಡುವೆ ಅಬ್ಬಕ್ಕ, ದತ್ತಾಬಾಯಿ ಹಾಗೆ ಮಕ್ಕಳು ಶರು, ಹೇಮಾ, ನೇತ್ರ ಎಲ್ಲರೂ ಕೂಡ ಹಾಲಲ್ಲಿದ್ದಾರೆ. ಇಲ್ಲಿ ದತ್ತನನ್ನು ಊಟ ಮಾಡುವಂತ ಅಬ್ಬಕ್ಕ ಹೇಳ್ತಿದ್ರೆ ದತ್ತ ಇಲ್ಲ ನಂಗೆ ಊಟ ಬೇಡ, ಹೊಟ್ಟೆ ಹಸಿವಾಗ್ತಿಲ್ಲ, ಮಧ್ಯಾಹ್ನದ ಊಟನೇ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಈ ಕಡೆ ಅಬ್ಬಕ್ಕವರು ಶರು ಏನಾದರೂ ಕೆಲಸ ಆಗಬೇಕಿತ್ತ ನನ್ನಿಂದ ಅಂತ ಹೇಳ್ತಿದ್ರೆ ಶರು ಮನಸ್ಸಿನಲ್ಲಿ ನಿನ್ನಿಂದ ಕೆಲಸ ಆಗಬೇಕಿತ್ತು ಅಂತಲೇ ಕರೆಸ್ಕೊಂಡೆ, ಆದರೆ ನೀನು ನನ್ನ ಪ್ಲ್ಯಾನ್ನ ಉಲ್ಟಾ ಮಾಡಿಬಿಟ್ಟಿಲ್ಲ ಅಮ್ಮ, ನಿನ್ನನ್ನು ಕರೆಸ್ಕೊಂಡಿದ್ದೆ ದೃಷ್ಟಿನ ಮನೆಯಿಂದ ಹೊರಗಡೆ ತಪ್ಪಬೇಕು ಅಂತ, ಆದರೆ ನೀನು ನನ್ನ ಪ್ಲ್ಯಾನನ್ನೇ ಉಲ್ಟಾ ಮಾಡಿ ದೃಷ್ಟಿನ ಈ ಮನೆ ಸೊಸೆ ಅಂತ ಹೇಳ್ಬಿಟ್ಟಿಯಲ್ಲ ಅಂತ ಹೇಳ್ತೆ ಅನ್ಕೋತಿದ್ದ ಹಾಗೇ ದೃಷ್ಟಿ ಅಲ್ಲಿಗೆ ಒಡವೆ ತೊಗೊಂಡು ಬರ್ತಾರೆ. ಒಡವೆ ತೊಗೊಂಡು ದೃಷ್ಟಿ ಬಂದ್ಲು. ದೃಷ್ಟಿ ಬಂದಿದೆ ಇದು ನಿಮ್ಮ ಒಡವೆಗಳು ಅಂತ ಅನ್ನಿಸ್ತು ಅಮ್ಮ, ಆ ದತ್ತ ಸಾವ್ಕಾರರು ರೂಮಲ್ಲಿತ್ತು ಅಂತ ಹೇಳಿಕೊಡ್ತಾಳೆ. ಅದನ್ನು ನೋಡಿ ಅಚ್ಚರಿ ಆಗತ್ತೆ, ಇದು ಇಂಪನಾಗೆ ನಾನು ಕೊಟ್ಟಂಥ ಒಡವೆಗಳು ಅಂತ. ಇಲ್ಲಿ ಶರು ನಾನು ಸಿಕ್ಬಿದ್ದೆ ಮುಗೀತು ಅನ್ಕೋತಿದ್ದಾರೆ. ಈ ಕಡೆ ದೃಷ್ಟಿ ಕೂಡ ಇಂಪನ ಅಮ್ಮವರು ಅರಮನೆಯಲ್ಲಿ ಹಾಕಿದ್ದಂಥ ಒಡವೆಗಳು ಇಲ್ಲಿ ದೊರೆಯವರ ರೂಮಿಗೆ ಬರೋಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಶರು ಹಿಂದಿನ ದಿನಗಳನ್ನ ನೆನಪು ಮಾಡ್ಕೋತಾರೆ. ಇಂಪನ ಅಂದ ಒಡವೆಗಳನ್ನ ತಗೊಂಡು ದತ್ತನ ರೂಮಿಗೆ ಬಂದು ದತ್ತನ ರೂಮಲ್ಲಿ ಈ ಒಡವೆಗಳಿದ್ರೆ ಸೇಫ್ ಅಂತ ಯೋಚನೆ ಮಾಡಿದಂಥ ಶರು ಅಲ್ಲೇ ಒಡವೆಗಳನ್ನ ಇಡ್ತಾರೆ. ಅದೇ ಕಾರಣಕ್ಕೋಸ್ಕರ ಇವತ್ತು ದೃಷ್ಟಿಗೆ ಆ ಒಡವೆಗಳು ಸಿಕ್ಕಿತ್ತು. ಇಲ್ಲಿ ಆ ಒಡವೆಗಳನ್ನ ನೋಡ್ತಿದ್ದಾಗೆ ಶಾಕ್ ಆಗಿಬಿಡ್ತಾಳೆ ಇಲ್ಲಿ ಶರು. ಏನು ಮಾತಾಡ್ತಿದ್ಯಾ ನೀನು, ಆ ಒಡವೆಗಳು ಇಲ್ಲಿಗೆ ಹೇಗೆ ಬರೋಕ್ಕೆ ಸಾಧ್ಯ, ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡೋಕ್ಕೆ ಮುಂದಾಗ್ತಾಳೆ ಶರು. ಇದನ್ನೆಲ್ಲ ಇಂಪನ ಅವರೇ ಹೇಳಬೇಕು, ಅವರೇ ತಾನೇ ಈ ಒಡವೆಗಳು ಯಾರಿಗೋ ಕೊಟ್ಟು ಹೋಗಿದ್ದಾರೆ, ಅವರೇ ಇದನ್ನು ತೊಗೊಂಡು ಬಂದು ಕಬೋರ್ಡಲ್ಲಿ ಇಟ್ಟಿದ್ದಾರೆ, ಅಂದಮೇಲೆ ಯಾರು ಕೊಟ್ಟಿದ್ದು ಅನ್ನೋದು ಅವರೇ ಹೇಳಬೇಕಾಗತ್ತೆ ಅಂತ ದೃಷ್ಟಿ ಹೇಳಿದಾಗ ಇಲ್ಲಿ ಶರು ಹೆದ್ರೋಗ್ಬಿಡ್ತಾಳೆ ಒಂದು ಕ್ಷಣ. ತದನಂತರ ಈ ಕಡೆ ಶರು ಎದ್ ನಂತರದ ರೆಬಲ್ ಆಗಿದೆ. ಈ ಕಡೆ ದೃಷ್ಟಿ, ಅಮ್ಮ ನಿಮಗೂ ಕೂಡ ಗೊತ್ತದೆ ಅಲ್ವಾ, ನೀವೇ ಒಡವೆಗಳನ್ನ ಇಂಪನ ಕೊಟ್ಟಿದ್ದು ಅಂದಾಗ ಹೌದು ನಾನು ಈ ಇಂಪನಾಗೆ ಒಡವೆಗಳನ್ನ ಕೊಟ್ಟಿದ್ದು ನಿಜ, ನಾನು ಶರುಗೆ ಹಾಕು ಅಂತ ಕೊಟ್ಟೆ, ನೇತ್ರ ಹಾಕ್ತಾ ಇದ್ಲು, ನೇತ್ರ ಆಮೇಲೆ ಏನಾದರೂ ಒಡವೆಗಳನ್ನ ನಿನಗೆ ಬಿಚ್ಕೊಟ್ಲ ಅಂತ ಅಬ್ಬಕ್ಕ ಕೇಳಿದಾಗ ಇಲ್ಲಮ್ಮ ಏನೂ ಇಲ್ಲ, ನನಗೇನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾಳೆ ನೇತ್ರ. ಹಾಗಾಗಿ ಇಲ್ಲಿ ದೃಷ್ಟಿ ಖಂಡಿತವಾಗ್ಲೂ ಈ ಒಡವೆಗಳನ್ನ ಇಂಪನ ಅವರೇ ಯಾರ್ದೋ ಕೈ ಕೊಟ್ಟಿದ್ದಾರೆ, ಅವರೇ ಇದನ್ನು ಇಲ್ಲಿಗೆ ತೊಗೊಂಡು ಬಂದಿರ್ತಾರೆ ಅಂತಿದ್ದಾಗೆ ಶರು ಇಲ್ಲಿ ರೆಬೆಲ್ ಆಗ್ತಾಳೆ. ಏನು ಮಾತಾಡ್ತಿದ್ಯಾ ನೀನು, ಯಾರೋ ಮನೆಯವರೇ ಕಳ್ತನ ಮಾಡಿರೋ ರೀತಿ ಮಾತಾಡ್ತಿದ್ಯಲ್ಲ ನೀನು ಅಂತ ಶರು ಹೇಳ್ತಿದ್ದಾಗೆ ಈ ಕಡೆ ಕಿಶೋರ್ ಅವರು ಕೂಡ ದೃಷ್ಟಿಗೆ ಬೆಂಬಲ ಸೂಚಿಸ್ತಾರೆ. ದೃಷ್ಟಿ ಮಾತಾಡ್ತಿರೋದ್ರಲ್ಲಿ ಅರ್ಥ ಇದೆ ಅಲ್ವಾ? ಇಂಪನ ಬಂದಂತೂ ಇಲ್ಲಿ ಇಟ್ಟು ಹೋಗೋಕ್ಕಾಗೋದಿಲ್ಲ ಅಂದಮೇಲೆ ಇಂಪನ ಒಡವೆಗಳು ಮನೇಲಿದೆ ಅಂದರೆ ಮನೇಲಿ ಯಾರೋ ಕಳ್ಳರಿದ್ದಾರೆ, ಮನೇಲಿ ಯಾರೋ ಕಳ್ಳರು ಓಡಾಡ್ತಿದ್ದಾರೆ ಅಂತಲೇ ಅರ್ಥ ಅಂದಾಗ ನಿಜವಾಗ್ಲೂ ಶರು ಬೆಚ್ಚ ಬೀಳ್ತಾರೆ, ಸಿಕ್ಬಿದ್ದೆ ಮುಗೀತು ನನ್ನ ಕತೆ ಅಂತ. ಇಲ್ಲಿ ಅಬ್ಬಕ್ಕಂಗೂ ಡೌಟ್ ಬರ್ತಿದೆ, ಯಾರು ಮಾಡಿರ್ಬೋದು ಎಂದು ಅಂತ. ಆದರೆ ಇಲ್ಲಿ ದತ್ತಾಬಾಯಿ ಮಾತ್ರ, ಬಾಬಾ ದಯವಿಟ್ಟು ಯಾವುದೇ ಕಾರಣಕ್ಕೂ ಆ ಇಂಪನ ಹೆಸರನ್ನ ಈ ಮನೇಲಿ ಎತ್ತಬೇಡಿ, ಅವಳ ಹೆಸರು ಎತ್ತೋದು ನಂಗೆ ಖಂಡಿತ ಇಷ್ಟ ಆಗೋದಿಲ್ಲ, ಜೊತೆಗೆ ಅವಳ ಕಾರಣಕ್ಕೆ ಮನೆಯವ್ರ ಮೇಲೆ ಡೌಟ್ ಪಡೋದು ಕೂಡ ನಂಗೆ ಇಷ್ಟ ಆಗೋದಿಲ್ಲ, ನಮ್ಮ ಮನೆಯವ್ರ ಮೇಲೆ ಯಾರೂ ಕೂಡ ಡೌಟ್ ಪಡಬಾರ್ದು, ಜೊತೆಗೆ ಒಡವೆಗಳು ಸಿಕ್ಕದ್ವು ಅಲ್ವಾ, ಬಿಟ್ಟಾಕಿ ಇನ್ಯಾಕ ಮ್ಯಾಟರ್, ದಯವಿಟ್ಟು ಈ ಚರ್ಚೆ ಬೇಡ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ನಿಲ್ಲಿಸ್ಬಿಡ್ತಾನೆ. ಹಾಗಾಗಿ ಇಲ್ಲಿ ಶರುಗೆ ಸತ್ಯಪ್ಪ ಹೇಗೋ ಬಚಾವಾದೆ ಅಂತ ಅನಿಸಿ ಉಸಿರು ಬಿಡ್ತಿದ್ದಾಳೆ. ಇದರ ನಡುವೆ ಒಡವೆಗಳನ್ನ ಕೊಟ್ಟು ದೃಷ್ಟಿ ಹೋಗ್ಬೇಕಿದ್ರೆ ದೃಷ್ಟಿ ಬಾಮ್ಮ ಇಲ್ಲಿ ಅಂತ ಹೇಳಿ ಒಡವೆಗಳನ್ನೆಲ್ಲ ಕೊಟ್ಟು ತಗೋ ಅಂತ ಹೇಳ್ತಾರೆ. ಇದನ್ನು ಕಬೋರ್ಡ್ಗೆ ಇಡಬೇಕಮ್ಮ ಅಂದಾಗ, ಇಲ್ಲ, ಈ ಒಡವೆಗಳನ್ನ ನಾನು ಮಾಡಿಸಿದ್ದು ನನ್ನ ಸೊಸೆಗೋಸ್ಕರ ಅಂತ, ಆದರೆ ಇಂಪನಾನೇ ನನ್ನ ಸೊಸೆ ಅಂತ ಅವಳು ಕೊಟ್ಟಿದ್ದೆ, ಆದರೆ ಅವಳು ನನ್ನ ಸೊಸೆ ಆಗಲಿಲ್ಲ, ನೀನು ನನ್ನ ಸೊಸೆ ಆಗಿದೆ ಅಂದಮೇಲೆ ಇದೆಲ್ಲ ನಿನಗೆ ಸೇರಬೇಕಲ್ವ, ನೀನೇ ದತ್ತಬಾಯಿ ಹೆಂಡತಿ ಅಂದಮೇಲೆ ಇದೆಲ್ಲ ನಿನಗೆ ಸೇರಬೇಕಾಗಿತ್ತು, ನೀನೇ ಇಟ್ಕೋ ಅಂತ ಹೇಳ್ತಾರೆ. ಇಲ್ಲಿ ಶರು ಮತ್ತು ಹೇಮ ಇಬ್ಬರಿಗೂ ಕೂಡ ತುಂಬ ಸಿಟ್ಟು ಬಂದುಬಿಡುತ್ತೆ. ಇದನ್ನೆಲ್ಲ ಕೊಡ್ತಿರೋದು ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಹಾಗಾಗಿ ಇತ್ತ ಕಡೆ ದೃಷ್ಟಿ ಕೂಡ ನನಗೇನು ಕೂಡ ಬೇಡ ಅಂದಾಗ, ಇಲ್ಲಮ್ಮ ನೀನೇ ಇಟ್ಕೋಬೇಕು ಇಟ್ಕೋ ಅಂತಾರೆ. ಕಿಶೋರ್ ಅವ್ರು ಕೂಡ ಅದನ್ನೇ ಹೇಳ್ತಾರೆ. ಹಾಗಾಗಿ ದೃಷ್ಟಿ ಒಡವೆಗಳನ್ನ ಇಸ್ಕೋತಿದ್ದಾಗೆ ಈ ಕಡೆ ನಿಜವಾಗ್ಲೂ ಕೋಪ ಮಾಡ್ಕೋತಾರೆ ಶರು ಮತ್ತು ಹೇಮಾ ಇಬ್ಬರು ಕೂಡ, ಇದು ನಮ್ಮ ಒಡವೆ ಇವಳಿಗೆ ಹೋಗ್ತದೆ ಅಂತ. ನಂತರ ಈ ಕಡೆ ದೃಷ್ಟಿ ಹೋಗಿದೆ ಕಿಶೋರ್ ಅವ್ರ ಹತ್ರ, ಬಾಬಾ ನಿಮ್ಗೇನಾದರೂ ಬೇಜಾರಾಯ್ತಾ ನಾನು ಈ ರೀತಿ ಮಾತಾಡಿದ್ದು, ಅವ್ರಿಗೂ ಕೂಡ ಸ್ವಲ್ಪ ಎಚ್ಚರಿಕೆ ಇರಬೇಕು, ನಾವು ಏನು ಬೇಕಿದ್ರೂ ಮಾಡ್ತೀವಿ ಅಂತ ಗೊತ್ತಾಗಲಿ ಅಂತ ಚಳಿ ಮುಟ್ಟಿಸ್ಬೇಕು ಅಂತ ಈ ರೀತಿ ಮಾಡಿದೆ ಅಂದಾಗ, ನೀನೇನೋ ತಪ್ಪು ಮಾಡಿಲ್ಲಮ್ಮ, ನೀನು ಕರೆಕ್ಟಾಗಿ ಮಾಡಿದ್ಯಾ, ಸರಿಯಾಗೇ ಟಕ್ಕರ್ ಕೊಟ್ಟಿದ್ಯಾ ಅಂತ ಅವರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ನೇತ್ರ ಬದಲಾಗಿದ್ದಾಳೆ. ಬಜರಂಗಿ ಹತ್ರ ಬಂದು ನನ್ನ ತಪ್ಪಾಗಿದೆ, ನಾವಿಬ್ಬರು ಫ್ರೆಂಡ್ಸ್ ಥರ ಇದ್ವಿ, ಯಾವಾಗ ನಾನು ಪ್ರಪೋಸ್ ಮಾಡಿದ್ನೋ ನಿನಗೆ ಆವಾಗಿಂದ ನಮ್ಮಿಬ್ಬರ ಸಂಬಂಧ ಈ ರೀತಿ ಆಯಿತು, ತಪ್ಪಾಯಿತು ಬಜರಂಗಿ, ದಯವಿಟ್ಟು ಕ್ಷಮಿಸ್ಬಿಡು, ಯಾಕಂದರೆ ಪ್ರೀತಿ ಅನ್ನೋದು ನನಗಿತ್ತು, ಎರಡು ಕಡೆಯಿಂದ ಪ್ರೀತಿ ಆಗಬೇಕು, ನಿನಗೆ ನಾನು ಇಷ್ಟ ಇಲ್ಲ ಅಂದಮೇಲೆ ನಾನು ಫೋರ್ಸ್ ಮಾಡೋದು ಖಂಡಿತವಾಗ್ಲೂ ಕೂಡ ತಪ್ಪಾಗ್ಬಿಡುತ್ತೆ, ದಯವಿಟ್ಟು I am really sorry ಅಂತ ನೇತ್ರ ಕೇಳಿದಾಗ, ನೇತ್ರ ಮನ ಈ ರೀತಿ ಮಾತಾಡಿದ್ದು ಇಷ್ಟು ಬದಲಾಗಿದ್ದಾರಾ, ತಪ್ಪೇ ಇಲ್ಲ, ಆದರೂ ಕೂಡ ಕ್ಷಮೆ ಕೇಳ್ತಿದ್ದಾರೆ ನನ್ನ ಹತ್ರ ಅಂತ ಬಜರಂಗಿಗೆ ನಿಜವಾಗ್ಲೂ ನೇತ್ರ ಮೇಲೆ ಪ್ರೀತಿ ಆಗ್ತದೆ. ಅದರ ನಡುವೆ ಆ ಕಡೆ ಅಬ್ಬಕ್ಕ ಮನೆ ಬಿಟ್ಟು ಮತ್ತೆ ಆಶ್ರಮಕ್ಕೆ ಹೊರಡ್ತಿದ್ದಾರೆ. ಅಮ್ಮ ಆಶ್ರಮಕ್ಕೆ ಹೋಗಲೇಬೇಕಾ, ನಿನಗೆ ನೆಮ್ಮದಿ ಅಲ್ಲೇ ಸಿಗುತ್ತಾ ಅಂತ ಕೇಳಿದಾಗ, ನಾನು ಇಲ್ಲಿಗೆ ಬಂದಿದ್ದೆ ನಿನ್ನ ಬದುಕು ಅಡ್ಡದಿಡ್ಡಿಯಾಗಿ ಹೋಗ್ತದೆ, ನಿಜವಾಗ್ಲೂ ನೀನು ಮನುಷ್ಯನಾಗಿ ಉಳ್ದಿಲ್ಲ ಅಂತ ಶರು ಹೇಳಿದಾಗ, ಆಘಾತ ಆಗಿ ನಾನು ಇಲ್ಲಿಗೆ ಬಂದೆ, ನಿನ್ನ ಮತ್ತೆ ದೃಷ್ಟಿ ನೋಡಿದಾಗ ನಿಜವಾಗ್ಲೂ ಕೂಡ ನನಗೆ ಸಮಾಧಾನ ಆಯಿತು, ನಾನಿಲ್ಲಿರೋ ಅವಶ್ಯಕತೆ ಇಲ್ಲ, ದೃಷ್ಟಿನೇ ಎಲ್ವನ್ನ ಕೂಡ ನೋಡ್ಕೋತಾಳೆ, ದೃಷ್ಟಿ ನಿನಗೆ ಸರಿಯಾದಂತಹ ಜೋಡಿ ಅಂದಾಗ, ಏನಮ್ಮ ನೀನು ಅವಳ ಮಾತಿಗೆ ಮರಳಾಗ್ಬೇಡ, ಅಂತ ಹೇಳಿ ದತ್ತಬಾಯಿ ಹೇಳಿದಾಗ ಮರಳಾಗ್ತಿಲ್ಲ. ನಾಟಕ ಅನ್ನೋರು ಎಷ್ಟು ದಿನ ಮಾಡೋಕ್ಕಾಗತ್ತೆ? ಖಂಡಿತ ದೃಷ್ಟಿ ಏನು ಮಾಡಿದಾಳೋ ಅದೆಲ್ಲ ಖಂಡಿತ ನಿಜ. ಶರು ನಿಮ್ಮಕ್ಕ ಕಾಲ್ ಮಾಡಿದಾಗ ದೃಷ್ಟಿಯಿಂದ ನನ್ನ ತಮ್ಮ ಹೀಗಾಗಿದ್ದಾನೆ ಅಂದ್ಲು. ಅವನನ್ನು ಸರಿಪಡಿಸೋಕೆ ತಾನು ಏನು ಮಾಡಿದೆ ಅಂತ ಹೇಳಿಲ್ಲ. ಆದರೆ ಸೈಲೆಂಟ್ ದೃಷ್ಟಿ ಏನೆಲ್ಲ ಮಾಡಿದಾಳೆ ಅಂತ ಹೇಳ್ದ. ನಿನ್ನ ಪ್ರಾಣಕ್ಕೆ ಅಪ್ಪತ್ತು ಬಂದಾಗ ಅವಳು ನಿನ್ನನ್ನು ಕಾಪಾಡಿದ್ಲು. ಯಾರೂ ಪ್ರಾಣಕ್ಕೆ ಪ್ರಾಣ ಕೊಟ್ಟು ನಾಟಕ ಮಾಡೋಕ್ಕೆ ಮುಂದಾಗೋದಿಲ್ಲ ದತ್ತು. ಅವಳು ನಿಜವಾಗ್ಲೂ ನಿನ್ನನ್ನು ಆರಾಧಿಸ್ತಾಳೆ, ಪ್ರೀತಿಸ್ತಾಳೆ. ಯಾರೂ ಆ ರೀತಿ ನಾಟಕಕ್ಕೆ ಜೀವ ಕೊಡೋಕೆ ಹೋಗೋದಿಲ್ಲ. ಅಷ್ಟೇ ಅಲ್ಲ, ಇವತ್ತು ಕಾರ್ಯಕ್ರಮದಲ್ಲಿ ಎಷ್ಟು ಮಟ್ಟಿಗೆ ಓಡಾಡ್ತಾ ಇದ್ಲು, ನಮ್ಮನೆ ಮರ್ಯಾದೆನ ಕಾಪಾಡಿದ್ಲು, ಎಲ್ಲರನ್ನ ಎಷ್ಟು ಪ್ರೀತಿಯಿಂದ ನೋಡಿಕೊಂಡು ಅಲ್ಲೇ ಗೊತ್ತಾಗತ್ತಲ್ವ. ಜೊತೆಗೆ ನಾನು ಒಡವೆ ಕೊಡೋಕೆ ಹೋದಾಗ ಆ ಒಡವೆನ ಬೇಡ ಅಂತ ಹೇಳಿದ್ಲು, ಬೇಕು ಅಂದರೆ ತಗೋಬಹುದಿತ್ತು. ಜೊತೆಗೆ ಒಡವೆಗಳನ್ನೆಲ್ಲ ಬಿಚ್ಕೊಟ್ಟು ನನಗೆ ತಂದ್ಕೊಟ್ಲು. ನಿಜವಾಗ್ಲೂ ಅಂತ ಹೆಂಡತಿ ಸಿಗೋಕೆ ನೀನು ಪುಣ್ಯ ಮಾಡಿದ್ಯಾ. ನಿಜವಾಗ್ಲೂ ಇಂಪನ ಜೊತೆ ಮದುವೆ ನಿಂತದೆ ವಿಧಿ ಆಟ ಅನಿಸ್ತದೆ. ನಿನ್ನ ಮತ್ತು ದೃಷ್ಟಿನ ಮೊದಲು ನಾನು ಈ ಮನೆಗೆ ಬಂದು ನೋಡಿದಾಗ ದೃಷ್ಟಿ ಮೇಲೆ ನನಗೂ ಕೋಪ ಆಯಿತು. ನಾನು ಅವಳಿಗೆ ಹೇಳಿದ್ದೆ ನಿನ್ನನ್ನು ನಾನು ಸೊಸೆ ಅಂತ ಒಪ್ಕೊಂಡಿಲ್ಲ ಅಂತ. ಆದರೆ ಕಾರ್ಯಕ್ರಮದಲ್ಲಿ ನನ್ನ ಸೊಸೆ ಅಂತ ಘೋಷಿಸಿದ ತಕ್ಷಣ ಜಸ್ಟ್ ಸೊಸೆ ಅಂತ ಹೇಳಿದ್ದಕ್ಕೆ ಅವಳು ಸೊಸೆಯಾಗಿ ಆ ಮನೆ ಮರ್ಯಾದೆನ ಹೇಗೆ ಕಾಪಾಡಿದ್ಲು, ಎಷ್ಟು ಮಟ್ಟಿಗೆ ಖುಷಿಯಿಂದ ಓಡಾಡಿದ್ಲು, ಅದನ್ನೆಲ್ಲ ನೋಡಿದ್ರೆ ಗೊತ್ತಾಗತ್ತಲ್ವ ದೃಷ್ಟಿ ಎಂಥ ಒಳ್ಳೆ ಹುಡುಗಿ ಅಂತ. ನಿಜವಾಗ್ಲೂ ನಿನಗೆ ನಿಜವಾದ ಸರಿಯಾದ ಜೋಡಿ ದೃಷ್ಟಿನೇ. ನಾನು ಇಂಪನನ ಆಯ್ಕೆ ಮಾಡಿ ತಪ್ಪು ಮಾಡಿದೆ, ಆದರೆ ದೇವರು ಬೇರೆ ಆಶೀರ್ವಾದನೇ ಇಟ್ಟಿದ್ದ, ಹಾಗಾಗಿ ದೃಷ್ಟಿ ನಿನಗೆ ಸಿಕ್ಕಿದ್ದು. ನಿಜವಾಗ್ಲೂ ದೇವರೇ ಒಪ್ಪಿರ್ತಕ್ಕಂಥ ಜೋಡಿ ನಿಮ್ಮದು. ದೇವರೇ ನಿಮ್ಮ ಜೋಡಿನ ಒಪ್ಪದ ಮೇಲೆ ನಂದೇನಿದೆ, ದೃಷ್ಟಿನೇ ನನ್ನ ಸೊಸೆ, ನಾನು ನಿಮ್ಮ ಮದುವೆನ ಒಪ್ಕೋತೀನಿ ಅಂತ ಹೇಳ್ತಾರೆ. ಈ ಮಾತನ್ನು ಎಲ್ಲವನ್ನ ಕೂಡ ದೃಷ್ಟಿ ಕೇಳಿಸ್ಕೋತಾಳೆ. ಅವಳು ನಿಜವಾಗ್ಲೂ ಕಣ್ಣೀರು ಬರ್ತದೆ, ಖುಷಿಯಿಂದ ಕಣ್ಣೀರು ಹಾಕ್ತದಾಳೆ. ಎಷ್ಟು ಮಟ್ಟ ಖುಷಿ ಆಗ್ತದೆ ಅಂದರೆ ಖುಷಿನ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಫೈನಲಿ ಅಬ್ಬಕ್ಕ ದೃಷ್ಟಿನ ಸೊಸೆ ಅಂತ ಒಪ್ಕೊಂಡ್ರು. ದೃಷ್ಟಿಕಾಗಿ ದತ್ತನನ್ನು ಒಪ್ಪಿಸಿ ಆಶ್ರಮಕ್ಕೆ ಹೋಗ್ಬಿಟ್ರು. ಫೈನಲಿ ಇಲ್ಲಿ ಶರು ಪ್ಲ್ಯಾನ್ ಉಲ್ಟಾ ಹೊಡೆದಿದ್ದಾಯಿತು. ಅಮ್ಮನನ್ನು ಕರೆಸಿ ತನ್ನ ಪ್ಲ್ಯಾನಲ್ಲಿ ತಾನೇ ಕೆಡ್ಡ ತೋರಿಸ್ಕೊಂಡ್ಲು ಅಮ್ಮನ ಕೈಯಿಂದ. ಹಾಗಿದ್ರೆ ಇನ್ನೇನಪ್ಪ, ದತ್ತನೂ ದೃಷ್ಟಿನ ಒಪ್ಕೊಳ್ಳೋದು ಅಷ್ಟೇ ಬಾಕಿ. ಹಾಗಿದ್ರೆ ದತ್ತ ಕೂಡ ಯೋಚನೆ ಮಾಡಿದ್ದೆ ದೃಷ್ಟಿಯನ್ನು ತನ್ನ ಹೆಂಡತಿಯನ್ನು ಅದನ್ನು ಒಪ್ಕೊಂಡೇ ಬಿಡ್ತಾರ. ಹಾಗಿದ್ರೆ ಏನಾಗಬಹುದು ಮುಂದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.